ಮೋದಿಯವರು ಸರಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನಗೆ ಅನಿಸ್ತಾ ಇದೆ. ಈಗ ಫಾರಿನಿಗೆಲ್ಲ, ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರೆಮನೆ ತರಕ್ಕೆ. ನಮ್ಮ ದೇಶದಲ್ಲೇ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ. ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ, ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟಿದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ. ಅದು ಅಮಾಯಕರಿಗೆ ಮಾತ್ರ ಯಾವುದೇ ತೊಂದರೆ ಆಗಬಾರ್ದು. ಅವರು ನಮ್ಮ ಹಾಗೆ ಏನು ಗೊತ್ತಿಲ್ಲದೆ ಸಮ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಇರೋರು. ಅವರು ಶಸ್ತ್ರ ಇರೋರು ಮಾಡ್ಕೊಂಡು ನಮಗೆ ತೊಂದರೆ ಇಲ್ಲ. ಅವರು ಸರಿಯಾದ ನಿರ್ಧಾರ ತಗೋತಾರೆ. ಮೋದಿಯವರು ಸಹ ನಿರ್ಧಾರ ಕರೆಕ್ಟಾದ ಸರಿಯಾದ ಸೂಕ್ತ ಸಮಯದಲ್ಲಿ ನಿರ್ಧಾರ ತಗೋತಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಓಕೆ, ನಿಮ್ಗೇನಾದ್ರು ಅಟ್ಯಾಕ್ ಆಗಿ ನಿಮಗೆ ಗೊತ್ತಾಯ್ತಾ? ಏನು ಈ ಥರ ಮಾಡ್ತಾರೆ ಅಂತ ಅನಿಸುತ್ತಾ?
ಇಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ. ಇವರೆಲ್ಲ ಬಂದು ಹೇಳಿದ್ರು, ಬಂಧುಗಳೆಲ್ಲ ಬಂದು ಹೇಳಿದ್ರು, ಸರಿಯಾಗಿದೆ, ಸರಿಯಾದ ನಿರ್ಧಾರ ಅಂತ ನಮಗೆ ಅನ್ನಿಸ್ತು.
ಈ ಅಮಾಯಕ ಬಲಿಯಾಗೋದು
ಅದು ಅದು ಅಮಾಯಕರಿಗೆ ಮಾತ್ರ ಯಾವುದೇ ತೊಂದರೆ ಆಗಬಾರ್ದು. ಅವರು ನಮ್ಮ ಹಾಗೆ ಏನು ಗೊತ್ತಿಲ್ಲದೆ ಸಮ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಇರೋರು, ಅವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ಸರಿಯಾದ ನಿರ್ಧಾರ ತಗೋಬೇಕು. ಪುಂಡಾಟಿಕೆ ಮಾಡೋರನ್ನ ಬಿಡಬಾರ್ದು ಸುಮ್ಮನೆ ಅಮಾಯಕರ ಮೇಲೆ. ಅವರು ಬೇಕಾದರೆ ಶಸ್ತ್ರ ಇರೋರ ಹತ್ರ ಮಾಡ್ಕೊಂಡ್ಲಿ, ನಮಗೇನು ತೊಂದರೆ ಇಲ್ಲ. ಅವ್ರು ಅದಕ್ಕೆ ಸರಿಯಾದ ದಿಟ್ಟ ನಿರ್ಧಾರ ತಗೋತಾರೆ, ಕೊಡ್ತಾರೆ, ಉತ್ತರನೂ ಕೊಡ್ತಾರೆ. ನಮ್ಮ ಸುಮ್ಮನೆ ನಿರಾಯುಧರ ಮೇಲೆ ಈ ಥರ ಅದು ಅದು ಸರಿಯಲ್ಲ. ಅದು ಸುಮ್ಮನೆ ತೊಂದರೆ ಆಗೋಗುತ್ತೆ, ಎಲ್ಲರಿಗೂ ತೊಂದರೆ. ನಮ್ಮ ಸುಮ್ಮನೆ ಅನಾ ಅನಾವಶ್ಯಕವಾಗಿ ನಮ್ಮ ಇದನ್ನು ಈ ರೀತಿ ಮಾಡಿ ಹೋಗ್ಬಿಟ್ರು, ಅನ್ಯಾಯ ಮಾಡಿ ಹೋಗ್ಬಿಟ್ರು. ಸುಮ್ಮನೆ ಅವನ ಪಾಡಿಗೆ ಅವನು ಅವನ ಕೆಲಸ ಮಾಡ್ಕೊಂಡು ಇರ್ತಿದ್ದ. ನಮಗೂ ನ ಲಾಸ್ ಆಯಿತು, ನಮ್ಮ ಕುಟುಂಬದಲ್ಲಿ ತುಂಬ ಲಾಸ್ ಆಯಿತು ನಮಗೀಗ.
ಅವರು pakistan ಪಾಕಿಸ್ತಾನದವರು ದಾಳಿ ಮಾಡಿದಾರಮ್ಮ, ಮೂರು ಜನ ಸತ್ತಿದ್ದಾರೆ ಇಂಡಿಯಾದವರು.
ಅದು ಅದು ನಷ್ಟನೇ ನಮಗೆ. ಆ ತಾಯಿ ಅವ್ರ ಮನೆಯಲ್ಲೂ ತುಂಬ ನಮ್ಮ ಹಾಗೆ ದುಃಖ ಆಗುತ್ತೆ ಅವ್ರಿಗೂ. ಮೋದಿಯವರು ಸರಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನಗೆ ಅನ್ನಿಸ್ತಾ ಇದೆ. ಈ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬದಲ್ಲಿ ಯಜಮಾನ ಯಾವ ರೀತಿ ತೀರ್ಮಾನ ತಗೋತಾನೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದೇ ಥರ ಅವರು ಸಹ ಈ ನಮ್ಮ ದೇಶನ ಒಂದು ಕುಟುಂಬ ಅಂತ ಅಂದ್ಕೊಂಡ್ರೆ ಅವರು ಯಜಮಾನನ ಥರ, ಅವರು ಸರಿಯಾದ ನಿರ್ಧಾರ ತಗೊತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರಿ. ಈಗ ಫಾರಿನಿಗೆಲ್ಲ, ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರೆಮನೆ ತರಕ್ಕೆ. ನಮ್ಮ ದೇಶದಲ್ಲೇ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ ಅಂತ ನಮ್ಗೆ ಅನ್ನಿಸ್ತಿತ್ತು. ನಾವು ಈ ಟಿ ವಿಯಲ್ಲಿ ಇದರಲ್ಲಿ ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗೆ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನ್ನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ, ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟಿದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊತಾರೆ. ಇದೇ ನಮ್ಮ ಅಷ್ಟೇ, ನಮ್ಮ ಅಭಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರದ್ದು, ಬಂಧು ಬಾಂಧವರದ್ದು ಎಲ್ಲರದ್ದು ಇದೇ ಅದಿ ಅಭಿಪ್ರಾಯ ಇದೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್.
ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.